ಅಮೃತಹಸ್ತಾಯ ವಿದ್ಮಹೇ ಮಹಾಶಕ್ತಿನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿ ಪ್ರಚೋದಯಾತ್. Jai Srimatha. ಇವತ್ತು ಅತ್ಯಂತ ಶ್ರೇಷ್ಠವಾದ ದಿನ. ಇವತ್ತು ನಮ್ಮ ಅಪ್ಪಾಜಿಯ ಜನ್ಮದಿನ. ಈ ನಮ್ಮ ಜಗನ್ಮಾತೆ ಅಪ್ಪಾಜಿಯ ಜನ್ಮದಿಂದ ಲಕ್ಷಾಂತರ ಮಕ್ಕಳ ಪುನರ್ಜನ್ಮ ಆಗಿದೆ. ಲಕ್ಷಾಂತರ ಮಕ್ಕಳ ಕಷ್ಟ ಕಾರ್ಪಣ್ಯ ದೂರ ಆಗಿ ಎಲ್ಲರೂ ನೆಮ್ಮದಿಯಿಂದ, ಧೈರ್ಯವಾಗಿ, ಸಂತೋಷದಿಂದ ಬಾಳ್ತಾ ಇದ್ದಾರೆ. ಲಕ್ಷಾಂತರ ಮಕ್ಕಳ ಆಧ್ಯಾತ್ಮಿಕ ಏಳಿಗೆಗಾಗಿ, ಅವರ ಸಂಪೂರ್ಣ ಒಳಿತಿಗಾಗಿ ಧರೆಗೆ ಇಳಿದು ಬಂದ ಜಗನ್ಮಾತೆ ಅಪ್ಪಾಜಿ ಅವರ ಹುಟ್ಟಿದ ಹಬ್ಬದ ಹಬ್ಬದಂದು ನಿಮ್ಮೆಲ್ಲರ ಪರವಾಗಿ ಅವರ ಪಾದ ಪದ್ಮಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸ್ತೀನಿ. ಹೇ ಜಗನ್ಮಾತೆ ಅಪ್ಪಾಜಿ, ಇಂಥ ಪುಣ್ಯದ ದಿನ ನಿಮ್ಮ ಲಕ್ಷಾಂತರ ಮಕ್ಕಳಿಗೆ ಸಂಪೂರ್ಣ ಆಶೀರ್ವಾದ ನೀಡಿಪ್ಪ. ಪೂಜ್ಯ ಶ್ರೀಮಾತಾ ಅಪ್ಪಾಜಿಯವರು ಹದಿನೆಂಟು ಫೆಬ್ರವರಿ ಸಾವಿರದ ಒಂಬೈನೂರ ಅರವತ್ತಲ್ಲಿ ದೈವಿಕ ದಂಪತಿಗಳಾದ ಶ್ರೀ ಎನ್ ಡಿ ನಾಗರಾಜ್ ಮತ್ತು ಶ್ರೀಮತಿ ಇಂದಿರಾ ಅವರ ಮಗನಾಗಿ ಹಾಸನ ಜಿಲ್ಲೆಯ ಹೊಳೆನರಸೀಪುರದ ಹತ್ರ ಹರಿಹರಪುರದಲ್ಲಿ ಜನ್ಮ ತಾಳಿದ್ರು. ಶ್ರೀಯುತ ಎನ್ ಡಿ ನಾಗರಾಜ್ ಅವರು ಆದರ್ಶ ಶಿಕ್ಷಕರು, ಶ್ರೇಷ್ಠ ಕಲಾವಿದರು, ಉತ್ತಮ ವಾಗ್ಮಿಗಳು, ಭಗವದ್ಭಕ್ತರು ಮತ್ತು ಸದಾಚಾರ ಸಂಪನ್ನರಾಗಿದ್ದರು. ಹಾಗೆಯೇ ಶ್ರೀಮತಿ ಇಂದಿರಾ ಅವರು ಸಾವಿರಾರು ಜನಕ್ಕೆ ಭಗವದ್ಗೀತೆ, ಶ್ರೀ ಲಲಿತಾ ಸಹಸ್ರನಾಮ, ಭಕ್ತಿಗೀತೆಗಳು ಇದನ್ನೆಲ್ಲ ಬೋಧಿಸಿ ಅವ್ರನ್ನ ಭಗವಂತನ ಪಾದದ ಪವಿತ್ರ ಪುಷ್ಪಗಳನ್ನಾಗಿ ಮಾಡಿದ್ರು. ಇಂಥ ಪವಿತ್ರ ವಾತಾವರಣದಲ್ಲಿ ನಮ್ಮ ಅಪ್ಪಾಜಿ ಬೆಳೆದಿರೋದು. ಅಪ್ಪಾಜಿ ತಮ್ಮ ಓದ್ನಲ್ಲಿ ಮತ್ತೆ ಇತರ ಚಟುವಟಿಕೆಯಲ್ಲಿ ಬಹಳ ಮುಂದುವರೆದಿದ್ರು. ಅವರು ತಮ್ಮ ವಿದ್ಯಾಭ್ಯಾಸ ಮುಗಿಸಿದ ಮೇಲೆ ಕಾವೇರಿ ಗ್ರಾಮೀಣ ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಿ ಉದ್ಯೋಗಕ್ಕೆ ಸೇರಿದ್ರು. ಅಪ್ಪಾಜಿಯವರ ಇಪ್ಪತ್ತೈದನೇ ವರ್ಷದಲ್ಲಿ ಭಾಗ್ಯಲಕ್ಷ್ಮಿ ಅವರೊಡನೆ ವಿವಾಹ ನಡೀತು. ಶ್ರೀಮತಿ ಭಾಗ್ಯಲಕ್ಷ್ಮಿ ಅವರು ಭಕ್ತಿ ಮಾರ್ಗದಲ್ಲಿ ಬಹಳ ವಿಶೇಷವಾದ ಒಲವನ್ನು ಹೊಂದಿದ ಸ್ತ್ರೀರತ್ನ ಆಗಿದ್ರು. ವಿವಾಹದ ನಂತರ ಅಪ್ಪಾಜಿ ಒಂದು ಗಂಡು ಮತ್ತೆ ಒಂದು ಹೆಣ್ಣು ಮಗುನ ಪಡಿತಾರೆ. ಅಪ್ಪಾಜಿಯವರ ನಲವತ್ತೆರಡು ವರ್ಷದಲ್ಲಿ ಹೂಗ್ಯಂ ಅಂತ ಗ್ರಾಮಕ್ಕೆ ಅವ್ರ ವರ್ಗಾವಣೆ ಆಗುತ್ತೆ. ಅದು ಹೇಗಿತ್ತು ಅಂದರೆ ಅತ್ಯಂತ ದಟ್ಟವಾದ ಕಾಡಿನ ಮಧ್ಯೆ ಒಂದು ಪುಟಾಣಿ ಬ್ಯಾಂಕಿನ ಕಟ್ಟಡ ಇತ್ತು. ಅಲ್ಲಿ ತುಂಬ ನಿಶಬ್ದವಾಗಿತ್ತು ಮತ್ತು ಅತಿ ಕಡಿಮೆ ಜನಸಂದಣಿ ಇರೋ ಜಾಗ ಅದು. ಹೊರಗಿನ ಪ್ರಪಂಚಕ್ಕೆ ಯಾವ ಥರ ರೀತಿ ಸಂಪರ್ಕನೂ ಇರಲಿಲ್ಲ. ಯಾಕಂದರೆ ಅದು ದರೋಡೆಕೋರ ವೀರಪ್ಪನ ಕಾರ್ಯಕ್ಷೇತ್ರ ಆಗಿರೋದ್ರಿಂದ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಅವರು ಎಲ್ಲ ಥರದ ಸಂಪರ್ಕನ ತೆಗೆದ್ಬಿಟ್ಟಿದ್ರು.
ಬ್ಯಾಂಕಿಗೆ ಬಂದ್ರೂ ಒಬ್ಬರೋ ಇಬ್ಬರೋ ಬರ್ತಾ ಇದ್ರು ಅಷ್ಟೇ ಒಂದ್ ದಿನಕ್ಕೆ. ಅದ್ ಬಿಟ್ರೆ ಕೆಲವು ಗುಡಿಸಲುಗಳು ಮಾತ್ರ ಇತ್ತಂತೆ. ಇಷ್ಟು ಮೌನವಾಗಿರೋ ಪ್ರದೇಶದಲ್ಲಿ ಕಾಲ ಕಳೆಯೋದು ಹೇಗೆ ಅಂತ ಅಪ್ಪ ಯೋಚನೆ ಮಾಡ್ತಿರುವಾಗ ಜಗನ್ಮಾತೆ ಪ್ರೇರಣೆಯಿಂದ ಅವರು ಸತತವಾಗಿ ಗಾಯತ್ರಿ ಮಂತ್ರನ ಪಠಿಸಕ್ಕೆ ಶುರು ಮಾಡಿದ್ರು. ಎಷ್ಟು ಮಾಡ್ತಾ ಇದ್ರು ಅಪ್ಪ ಅಂದ್ರೆ ಒಂದ್ ದಿನಕ್ಕೆ ಏಳರಿಂದ ಎಂಟು ಗಂಟೆ ಕಾಲ ಜಪ ಮಾಡ್ತಾ ಇದ್ರು. ಭಗವದ್ಗೀತೆನೂ ಓದ್ತಾ ಇದ್ರು. ಕೃತಿಯ ಸೌಂದರ್ಯವನ್ನ ಆಸ್ವಾದಿಸ್ತಾ ಗಾಯತ್ರಿ ಮಂತ್ರನ ಜಪಿಸ್ತಾ ಮೌನದಲ್ಲಿರ್ತಾ ಇದ್ರು. ಹೀಗೆ ಸತತವಾಗಿ ಜಪ ಮಾಡ್ತಾ ಗಾಯತ್ರಿ ಜಪ ಅವ್ರಿಗೆ ಎಷ್ಟು ಸಿದ್ಧಿಸಿತ್ತು ಅಂದ್ರೆ ಗಾಯತ್ರಿ ಮಂತ್ರ ಜಪಿಸ್ತಾ ನೆಲದಿಂದ ಅರ್ಧ ಅಡಿ ಮೇಲಕ್ಕೆ ಏರ್ಬಿಡ್ತಾ ಇದ್ರು ಅಪ್ಪ. ಇದೆಲ್ಲ ಆಗಿ ಮತ್ತೆ ಮೈಸೂರಿನ ಹತ್ರ ವರ್ಗಾವಣೆ ಆದ್ಮೇಲೆ ಪರಮಪೂಜ್ಯ ಸ್ವಾಮಿ ವಿರಜಾನಂದ ಸರಸ್ವತಿ ಮಹಾರಾಜ್ ಅವರ ಅಪ್ಪನ ಜೀವನದಲ್ಲಿ ಬಂದ್ರು. ಇವರು ಅಪ್ಪಾಜಿಗೆ ಓಂ ಹ್ರೀಂ ಪರಾಶಕ್ತಿಯೈ ನಮಃ ಅಂತ ಮಂತ್ರದ ಉಪದೇಶನ ನೀಡಿ ಶ್ರೀ ಲಲಿತಾ ಸಹಸ್ರನಾಮದ ಉಪದೇಶ ಕೂಡ ನೀಡಿದ್ರು. ಅದನ್ನ ಹಾಗೆ ಮುಂದುವರ್ಸ್ಕೊಂಡು ಹೋಗಕ್ಕೆ ಅಪ್ಪಾಜಿಗೆ ಹೇಳಿದ್ರು. ಈ ಗುರುವಿನ ಕಡೆ ಅಪ್ಪಾಜಿ ತುಂಬಾ ಸೆಳೆತನ ಅನುಭವಿಸಿದ್ರು. ಅವ್ರನ್ನ ಬಿಟ್ಟಿರಕ್ ಆಗೋದೇ ಇಲ್ಲ ಅನ್ನೋಷ್ಟ್ರ ಮಟ್ಟಿಗೆ ಸೆಳೆತನ ಅನುಭವಿಸ್ತಾ ಇದ್ರು. ಹೆಜ್ಜೆ ಹೆಜ್ಜೆಗೂ ಸ್ವಾಮಿ ವಿರಜಾನಂದ ಸರಸ್ವತಿ ಮಹಾರಾಜ್ ಅವರ ಮಾರ್ಗದರ್ಶನನ ಪಡಿತಾ ಬಂದ್ರು. ಭಗವಂತನ ಜೊತೆ ಹೇಗ್ ಮಾತಾಡ್ಬೇಕು, ಆ ಭಗವಂತನ ಕಡೆ ಹೇಗಿರ್ಬೇಕು ನಮ್ಮ ಭಾವನೆ, ನಮ್ಮ ಭಾವನೆಗಳನ್ನ ಹೇಗ್ ಉನ್ನತೀಕರಿಸ್ಕೋಬೇಕು, ಹೇಗೆ ಅದನ್ನ ಮೇಲಕ್ಕೆ ತೆಗೆದುಕೊಂಡು ಹೋಗ್ಬೇಕು, ನಮ್ಮ ಪ್ರಜ್ಞಾಸ್ಥಿತಿನ ಎಲ್ಲಿಡ್ಬೇಕು, ಪ್ರಜ್ಞಾಸ್ಥಿತಿ ಎಲ್ಲಿದೆ ಅಂತ ಗುರ್ತು ಮಾಡೋದು ಹೇಗೆ, ಅದನ್ನ ಹೇಗೆ ಮೇಲಕ್ಕೆ ಎತ್ಕೊಂಡು ಹೋಗೋದು, ಚಿತ್ತದೊಳಗೆ ಭಗವಂತನನ್ನ ಕೂರ್ಸೋದು ಹೇಗೆ, ಇದೆಲ್ಲ ರೀತಿ ಮಾರ್ಗದರ್ಶನನ ಅಪ್ಪಾಜಿ ಪಡಿತಾ ಬಂದ್ರು. ಒಂದ್ ದಿವ್ಸ ಸಂಜೆ ಸ್ವಾಮಿ ವಿರಜಾನಂದ ಸರಸ್ವತಿ ಮಹಾರಾಜ್ ಅಪ್ಪಾಜಿಯವರ ಆಜ್ಞಾ ಚಕ್ರನ ತಿವಿತಾ ಮಂತ್ರನ ಹೇಳ್ತಾ ಅವ್ರನ್ನ ದೃಷ್ಟಿಸ್ತಾ ನೋಡ್ತಾ ಇದ್ರು. ಇದೇ ತರ ಮಾಡಿ ಒಂದ್ ಐದ್ ನಿಮಿಷ ಮಾಡಿದ್ಮೇಲೆ ಅಪ್ಪಾಜಿಯವರ ಆಜ್ಞಾ ಚಕ್ರ ಸಕ್ರಿಯಗೊಂಡಿದ್ರಿಂದ ಅವ್ರಿಗೆ ಎಲ್ಲ ಕೂಡ ಬ್ರಹ್ಮಮಯವಾಗಿ ಕಾಣೋದಕ್ಕೆ ಶುರುವಾಯ್ತು. ಈ ಜಗತ್ತೆಲ್ಲ ಬ್ರಹ್ಮಮಯ ಅನ್ನೋ ಭಾವ ಬರೋದಕ್ಕೆ ಶುರುವಾಯ್ತು. ಜಗನ್ಮಾತೆ ಪ್ರತಿ ಅಪ್ಪಾಜಿಯವರ ಪ್ರೀತಿ ಎಷ್ಟು ಅಪಾರವಾಗಿ ಬೆಳೀತಾ ಬಂತು ಅಂದ್ರೆ ಅಮ್ಮನ ದರ್ಶನಕ್ಕೋಸ್ಕರ ಅತಿ ದೈನ್ಯತೆಯಿಂದ ಬೇಡ್ತಾ ಅಳ್ತಾ ಇರ್ತಾ ಇದ್ರು. ಒಂದು ದಿವಸ ಬೆಳಗಿನ ಜಾವ ಇದೇ ತರ ಅತಿ ದೈನ್ಯತೆಯಿಂದ ಬೇಡ್ತಾ, ಅಮ್ಮ ಬಾರೆ ನಂಗೆ ದರ್ಶನ ಕೊಡು ಅಂತ ಬಾ ಭಾವೋದ್ವೇಗದಿಂದ ಬಂಡೆಗೆ ತಲೆಯನ್ನ ಚಚ್ಕೊಂಡಾಗ ಭದ್ರಾವತಿಯಲ್ಲಿದ್ದ ಸ್ವಾಮಿ ವಿರಜಾನಂದ ಸರಸ್ವತಿ ಮಹಾರಾಜ್ ಪ್ರತ್ಯಕ್ಷರಾಗಿ, ನಾಗೇಂದ್ರ, ಆ ಭಗವತಿ ನಿಂಗೆ ಒಲ್ದಿದ್ದಾಳೆ, ಅವಳ ಪ್ರೇಮನ ಅನುಭವಿಸು. ಹೇಗೆ ದೋಸೆ ಹಂಚಿನ ಮೇಲೆ ದೋಸೆ ಹಿಟ್ಟು ಹಾಕಿದ್ರೆ ಅಲ್ಲಲ್ಲಿ ಸಣ್ಣ ಸಣ್ಣ ರಂಧ್ರಗಳಾಗುತ್ತೋ ಹಾಗೆ ನಿನ್ನ ಮನಸ್ಸಿನ ಎಲ್ಲಾ ರಂಧ್ರಗಳ ಮೂಲಕ ಅವಳ ನಾಮನ್ನ ಪೂರ್ಣ ಮಾಡು, ಆಗ ನಿನಗೆ ಪೂರ್ಣ ಅನುಭವ ಆಗುತ್ತೆ ಅಂತ ಹೇಳಿ ಅಂತರ್ಧನರಾಗಿ ಹೋಗ್ತಾರೆ. ಅಪ್ಪಾಜಿ ಪೂರ್ಣವಾಗ ಭಗವತಿನ ಮನಸ್ಸಿನಲ್ಲಿ ತುಂಬಿದಾಗ ಬಾಹ್ಯದ ಪ್ರಜ್ಞೆ ಹೊರಟೋಗಿ ಒಳಗಡೆ ಅಂತರ್ಜ್ಯೋತಿ ಪೂರ್ಣವಾಗಿ ಆನಂದದಲ್ಲಿ ತೇಲ್ತಾ ಇತ್ತು. ಅಪ್ಪಾಜಿಯವರ ಮುಖದಲ್ಲಿ ಒಂದು ತೇಜಸ್ಸು ಕಾಣ್ತಾ ಬಂತು. ಹೀಗೆ ಗುರುಗಳ ಮಾರ್ಗದರ್ಶನನ ಪಡಿತಾ ಇದ್ದ ಅಪ್ಪಾಜಿಗೆ ಒಂದಿನ ಸ್ವಾಮಿ ವಿರಜಾನಂದ ಸರಸ್ವತಿ ಮಹಾರಾಜರವರು ಶ್ರೀಚಕ್ರ, ಓಂ ಹ್ರೀಂ ಪರಾಶಕ್ತಿಯ ನಮಃ ಮಂತ್ರ, ಶ್ರೀ ಲಲಿತಾ ಸಹಸ್ರನಾಮ ಮತ್ತೆ ಅವರು ಸಂಪಾದಿಸಿದ ದೈವಿಕ ಶಕ್ತಿಯನ್ನೆಲ್ಲ ಧಾರೆ ಎರೆದ್ರು. ಆವತ್ತಿನಿಂದ ಆ ಭಗವತಿ ಜಗನ್ಮಾತೆ ಅಪ್ಪಾಜಿಯ ಹೃದಯದಲ್ಲಿ ಚಿರಮುದ್ರೆಯಾಗಿ ಕುಳಿತುಕೊಂಡ್ಬಿಟ್ಲು. ಇಂಥ ಜಗನ್ಮಾತೆ ಅಪ್ಪಾಜಿನ ಪಡೆದ ನಾವು ನಿಜವಾಗ್ಲೂ ಧನ್ಯರು ಅಲ್ವಾ? ಅಪ್ಪ ಅವ್ರ ಜೀವನದ ಪ್ರತಿಯೊಂದು ಕ್ಷಣನ ತಮ್ಮ ಲಕ್ಷಾಂತರ ಮಕ್ಕಳಿಗಾಗಿ ಮುಡುಪಾಗಿಟ್ಟಿದ್ದಾರೆ. ಲೋಕ ಕಲ್ಯಾಣಕ್ಕೆ ಮತ್ತೆ ತಮ್ಮ ಮಕ್ಕಳ ಸುಖ ಶಾಂತಿಗೆ, ಅವ್ರ ಏಳಿಗೆಗೆ ಭಾರತದಲ್ಲೇ ಅಲ್ಲ ವಿದೇಶದಲ್ಲೂ ಸತ್ಸಂಗಗಳನ್ನ ಮಾಡ್ತಾ ಇದ್ದಾರೆ ಅಪ್ಪಾಜಿ. ಸ್ವಲ್ಪನೂ ವಿಶ್ರಾಂತಿ ತಗೊಳ್ಳದೆ ಯಾವಾಗಲೂ ಮಕ್ಕಳ ಏಳಿಗೆಗಾಗಿ ಸತ್ಸಂಗಗಳು, ಹೋಮಗಳು, ಶ್ರೀಚಕ್ರ ಪೂಜೆ, ಕುಂಕುಮಾರ್ಚನೆ ಎಲ್ಲಾನು ಮಾಡಿಸ್ತಾ ಇರ್ತಾರೆ. ಇಷ್ಟು ನಿಸ್ವಾರ್ಥತೆಯಿಂದ ಕೇವಲ ತಮ್ಮ ಮಕ್ಕಳ ನಗು ಮುಖನ ನೋಡಕ್ಕೆ ತಮ್ಮ ಜೀವನನ್ನೇ ಮುಡುಪಾಗಿಟ್ಟಿದ್ದಾರೆ ನಮ್ಮಪ್ಪ. ಅಪ್ಪ, we love you so much. Your life is your message ಅಪ್ಪ. ನಿಮ್ಮ ಜೀವನನೇ ನಮಗೆ ಆದರ್ಶ ಅಪ್ಪ. ಅಪ್ಪ, ನೀವು ನೂರು ವರ್ಷಕ್ಕಿಂತ ಹೆಚ್ಚಾಗಿ ಬಾಳ್ಬೇಕಪ್ಪ. ನಮಗೆಲ್ಲ ಪುನರ್ಜೀವನ ನೀಡಿರೋ ಜಗನ್ಮಾತೆ ನೀವು ಅಪ್ಪ. ಆ ಭಗವಂತ ನನ್ನವನು. ಕೇವಲ ಭಗವಂತನ ಆ ಒಂದು ಸಂಬಂಧ ಋಷಿಮುನಿಗಳಿಗೆ ಮಾತ್ರ ಅಲ್ಲ, ಬರೀ ಸನ್ಯಾಸಿಗಳಿಗಲ್ಲ, ಗೃಹಸ್ಥರಾಗಿದ್ದು ಒಳ್ಳೆ ಕೆಲಸದಲ್ಲಿರೋರು ಕೂಡ ಈ ಭಗವತ್ ಪಥದಲ್ಲಿ ನಡೆದು ಭಗವಂತನ ಪಡಿಬೋದು ಅಂತ ತೋರಿಸ್ಕೊಡ್ತಿರೋ ಜಗನ್ಮಾತೆ ನಮ್ಮ ಅಪ್ಪಾಜಿ. ಇದೇ ಅಪ್ಪಾಜಿ ನಮ್ಗೆಲ್ಲರಿಗೂ ಕೊಟ್ಟಿರೋ ಅತಿ ಮೌಲ್ಯವಾದ ಉಡುಗೊರೆ. ಅಪ್ಪ, ನಿಮ್ಮ ಪಾದ ಪದ್ಮಗಳಿಗೆ ಮತ್ತೊಂದ್ಸತಿ ಕೋಟಿ ನಮನಗಳನ್ನ ಸಲ್ಸಕ್ಕೆ ಇಷ್ಟಪಡ್ತೀನಿ ಅಪ್ಪ. ನಿಮ್ಮ ಈ ಪ್ರೀತಿನ ಪಡೆದ ನಾವೆಲ್ಲರೂ ಧನ್ಯರು ಅಪ್ಪ. ಜೈ ಶ್ರೀಮಾತಾ ಅಪ್ಪ.